ಅಲ್ಲ, ನಾನು ನಿನಗೇನು ಕೆಟ್ಟ ಕೆಲಸ ಮಾಡೀನಿ ಅಂತ ನನಗೆ ಇಷ್ಟು ತ್ರಾಸ ಕೊಡಾಕತ್ತಿದ್ದಿ. ನಿನಗೇನ್ರ ಬೇಕಂದ್ರ ನೀ ಕೇಳೋಕಿನ ಮುಂಚೆಕ್ ಅಡ್ವಾನ್ಸ್ ತಂದು ಮುಂದೆ ಇಡ್ತಿದ್ದೆ ನಾನು. ಅಲ್ಲ, ನಾನು ನಿನ್ ಎಷ್ಟು ಚಂದ ನೋಡ್ಕೊಂಡಿನಿ, ಇಷ್ಟ್ಯಾಕೆ ತ್ರಾಸ ಕೊಡಾಕತ್ತಿ ನನಗೆ ನೀನು? ಅಲ್ಲ, ಏನ್ ಕಮ್ಮಿ ಆಗೈತೆ ಅದನ್ನ ಹೇಳ್ರ ಹೇಳಲ್ಲ. ಅಲ್ಲ, ನಿನ್ಗೆ ಗೊತ್ತೈತಿ ಈಗ ಹೆಣ್ಣಿನ ಸಂಖ್ಯೆ ಕಮ್ಮಿ ಆಗತೈತಿ. ಅಂತಾದ್ರಾಗ ಕಷ್ಟಪಟ್ಟು ಒಂದು ಹುಡುಗಿನ ಲವ್ ಮಾಡಿ ನಾನು ಅವ್ರ ಮನೆ ಬೇಸ್ಕೊಂಡು ನಮ್ಮ ಮನೆ ಬೇಸ್ಕೊಂಡು ಹಂಗ ಹಿಂಗ್ ಮಾಡ್ಕೊಂಡು ಗುದ್ದಾಡಿ ಎಂಗೇಜ್ಮೆಂಟ್ ಆಗಿನಿ. ಎಂಗೇಜ್ಮೆಂಟ್ ಆದ್ರ ಆ ಎಂಗೇಜ್ಮೆಂಟ್ ರಿಂಗನ ನುಂಗ್ ಕುಂತ್ಬಿಟ್ಟಿನಿ ನಾನು. ಹಾ, ನಮ್ಮ ಹುಡುಗಿಯರ ದಿನ ಭೇಟಿ ಆಗೊಂಡ್ ಭೇಟಿ ಆಗೊಂಡ್ ಅನ್ನತೈತಿ. ಭೇಟಿ ಹಾಕೋದ್ರ ಎಂಗೇಜ್ಮೆಂಟ್ ರಿಂಗ್ ಇರಂಗಿಲ್ಲ. ರಿಂಗ್ ಇಲ್ಲ ಅಂದ್ರೆ ಪಕ್ಕ ಜಗಳ ಮಾಡ್ತಾಳೆ. ಜಗಳ ಮಾಡಿ ಕಟ್ ಮಾಡ್ಕೊಂಡ್ರೆ ಏನ್ ಮಾಡ್ಬೇಕು ನಾನು? ನೀ ಇವತ್ತು ಹಾಕ್ತಿದ್ದಿ ನಾಳೆ ಹಾಕ್ತಿ ಅಂತ ನೋಡಾಕತ್ತಿ ನಾನು. ದಿನ ಸೆಗಣಿ ಹಾಕಿದ ಅದ್ರ ನೋಡುದು, ಉಂಗ್ರೈತನ ಇಲ್ಲ ಅಂತ ನೋಡುದು. ಉಂಗ್ರಿಲ್ಲ ಅಂದ್ರೆ ಮತ್ತೆ ತಲೆ ಹಾಪಾಗತ್ತ. ಇವತ್ತು ಬಿಡಂಗಿಲ್ಲ ಇನ್ನ, ಡಾಕ್ಟರ್ ಕರ್ಸಾತೀನಿ. ಡಾಕ್ಟರ್ ಬಂದ್ರ ಪಕ್ಕ ಸಿಕ್ಕ ಸಿಗ್ತದ.
ಎಲ್ಲಿ?
ಹಾ, ಇಲ್ಲೇ ಇದ್ರ ಬಂದ.
ಏ ನೀವ ತಪ್ಪಿರಿ, ಇಲ್ಲಿ ಅಲ್ರಿ ಇದ, ಈ ಕಡೆ ಐತ್ರಿ ಅದ.
ಹಾ, ಕಡೆ ಐತೆ.
ಹಾ, ಈ ಕಡೆ ಹೋಸ್ರಿ, ಈ ಕಡೆ ಹೋಸ್ರಿ. ಹಾ, ಆ ಕಡೆ ಐತ್ರಿ, ಆ ಕಡೆ ಐತಿ.
ಚಿಲ್ಲಿನ ಹಾಪಾಗ್ಬಿಟ್ಟು ಮರಿ, ಇದ್ರಿಂದ ಯಾವ ಪಾರ ಹಾಕಿವು ಏನು?
ಓ ಹೋ ಹೋ ಓ ಹೋ.
ತೋಣ ಇವ್ರು ಬಂದ್ರು ಅವರು ಬರ್ತಾರ ಇನ್ನ. ಅವ್ರಿಗೆ ಹೆಂಗ್ ಹೇಳುದು, ಇವ್ರಿಗೆ ಹೆಂಗ್ ಹೇಳುದು ಇನ್ನ.
ಓ ತೋ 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 ತೋ.
ತೋ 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 ಬಾ, ಅವ್ರಿಗೆ ಮಾತಾಡೋಣ ಬಾ.
ಯಾವಾಗ ಬರುದು ಏನ್ ತಾನ? ತೋ ತೋ ತೋ. ಅಲ್ರಿ, ನಿಮ್ಗೆ ಟೈಮ್ ಗೀಮ್ ಏನ್ರ ಸ್ವಲ್ಪ ಅರಿವೈತನ ಇಲ್ಲ ಅಂತ ನಾನು. ನಿನ್ನೆ ಬಾ ಅಂದಿವಿ, ಇವತ್ತು ಬರಾಕತ್ತಿರಲ್ಲ. ಆಲ್ರೆಡಿ ಒಬ್ಬ ಎಮ್ಮಿ ಬೋಳ್ಸಿ ಹೋಗ್ಯಾನ ಈಗ. ನೀವು ಬಂದು ಏನ್ ಮಾಡ್ರಿ ಇಲ್ಲೇ?
ಲೇ ಬೋಸಡಿಕೆ, ಅವ್ರಿಗೆ ಏನಂತೇಳಿ ನೀನು?
ಯಾಕ್ರಿ ಸರ, ನಾ ಹೇಳಿನಲ್ಲ.
ಅಲ್ಲ, ಅವ್ರಿಗೆ ಡಾಕ್ಟರ್ ಅಂತೇಳಿ ಏನ್ ಎಮ್ಮಿ ಬೋಳ್ಸೋರ್ ಅಂತೇಳಿ, ಏನ್ ಎಮ್ಮಿ ಬೋಳ್ಸೋರ್ ಅಂತೇಳಿ?
ಇಲ್ರಿ, ಎಮ್ಮಿ ಡಾಕ್ಟರ್ ಅಂತ ಹೇಳೇನಿ ನಿಮಗ. ಕೋಟ್ ಹಾಕೋ ಅಂತ ಹೇಳಿದ್ ನಾನು, ಅವಸರ ಮಾಡಿ ಓಡಿ ಬಂದ್ಬಿಟ್ರಿ.
ಏಯ್, ನಾ ಹೇಳಿನ ಅದಕ್ಕ ಅಲ್ಲೇ ಹಾಕೋತೀನಿ ಅಂದ್ರೆ ಬ್ಯಾಡ ಬ್ಯಾಡ ಅಂದಿ.
ಹಾ, ಈ ರೀ ಸರ, ತೋರಿ ಕೋಟ್ ಹಾಕೋರಿ.
ತೆಗಿ ಅದ್ನ.
ಅವ್ರು ಸುಮ್ಮ ನಿಮಗ ಮರ್ಯಾದೆ ಇರ್ತೈತ್ರಿ ಸರ, ಕೋಟ್ ಹಾಕೋರಿ ಅಂತ ಅದಕ್ಕೆ ಹೇಳೋದು. ಹಾಕೋ.
ಎಮ್ಮಿ ಬೋಸಲ್ಲ ಡಾಕ್ಟರ್ ಅಣ್ಣ, ಎಮ್ಮಿ ಬೋಸಲ್ಲ ಡಾಕ್ಟರ್ ಸಾಕೊಂದ್ರ ಹೆಂಗ ಅಣ್ಣ? ಎಮ್ಮಿ ಬೋಳ್ಸಾರೆಲ್ಲ ಡಾಕ್ಟರ್ ಹಾಕೋ.
ಲೇ, ಎಷ್ಟ್ ಸಲ ಕಲ್ತಿಲ್ಲ ನೀ? ಎಷ್ಟ್ ಸಲ ಕಲ್ತಿ?
ಸಾಲಿ ಅಣ್ಣ, ಹಿಂದೂ ಅದಿಲ್ಲ ಮುಂದೂ ಅದಿಲ್ಲ.
ಹಾ, ಏ ನಿನ್ ಡಾಕ್ಟರ್ ಯಾರು? ನಿನ್ ಡಾಕ್ಟರ್ ಯಾರು ಗೊತ್ತಲ್ಲ?
ಸರ್ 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 sir, ಇಲ್ಲ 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 ರೀ, ಅವ ಸಾಲಿ ಕಲ್ತಿಲ್ರಿ.
ಏ, ನೀನ್ ಹೇಳಿ ಬಂದಿಲ್ಲ ಯಾಕೆ ಸಬಾಯಿ?
ಸರ್ ಸರ್, ಅವ ಸಾಲಿ ಕಲ್ತಿಲ್ಲ ರೀ ಸ್ವಲ್ಪ. ಇಲ್ಲ, ನಮ್ಮ ಪ್ರಾಬ್ಲಮ್ ಇದ್ದಾರಿ ಸರ್.
ಅವ್ರಿ ಅವ ಸಾಲಿ ಕಲ್ತಿಲ್ರಿ.
ಏನೋ ಅಂದ ಏನೋ ಅನ್ಕೋಬೇಡ್ರಿ, ಅಂದ ಸಾಲಿ ಗೊತ್ತಿಲ್ಲಲ್ರಿ.
ಗೊತ್ತಿರ್ಕೇನಂತ ಹೇಳ್ಬೇಕು ನೀವು.
ಇಲ್ಲ ಇಲ್ರಿ, ಗೊತ್ತಾಗಿಲ್ಲ ರೀ. ನೀವು ಇನ್ನೊಂದ್ ಏನ್ ಹಾಕೊಂಬಂದಿಲ್ಲಲ್ರಿ ಡಾಕ್ಟರ್ದ, ಹಿಂಗಾಗಿ ಅವ್ ಗೊತ್ತಾಗಿಲ್ರಿ ಅದು.
ಕೋಟ್ ಹಾಕೊಂಡ್ ಬಂದಿಲ್ಲ
ಹಾಕೊಂಡ್ ಮ್ಯಾಗಾರ ಏನಾಗೈತಿ ನಿಮ್ಮ ಎಮ್ಮಿಗೆ?
ನಮ್ಮ ಎಮ್ಮಿ.
ತೋ ನೀನು ಸುಮ್ಮ ಇರಣಿ. ಡಾಕ್ಟರ್ ಒಂದು ಎಮ್ಮಿ ಬಳಸೋ ಮಾಡಿಟ್ಟಿ ಆಗಲೇ.
ಏ, ನೀ ಸುಮ್ಮ ಇರ್ತೀಯ ಇಲ್ಲ? ಸುಮ್ಮ ಆವಾಜ್ ಮಾಡ್ತಾ ನೀವ.
ಎಲ್ಲಿ ನೀ ಆರಾಮ್ ಮಾಡಕ್ ಬಂದ.
ಏ, ಬುಡಿ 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 ಬುಡಿತ ಹಿಡ್ಕೋರಿ ಯಪ್ಪ, ಹಂಗ
ಏ ಹೋಲ್ ಬಿಡು, ಹೋಲ್ ಬಿಡು, ಹೋಲ್ ಬಿಡು. ಏ
ಎದಕ್ಕೆ
ಮಾಡ್ಬೇಡ. ಹಾ, ಸುಮ್ಮ ಹೋಗಿ ಹೊರ್ಗ್ ಹೋಗ್ ನೀ, ಹೊರ್ಗ್ ಹೋಗು.
ಮಾರಿಗೆ ಹೋಗ್ತೀನಿ ನಮ್ಮ ಹೊಲಕ್ಕ ಬಂದ.
ಏಯ್, ನಾವು ಇಟ್ಟಂಗಿ ತೊಂಬ ಬಡದ್ನ ಅಂದ್ರ ಮೊದಲ ಇಟ್ಟ ಅದಿ, ಇನ್ನಾಟ್ ಇಟ್ಟ ಹಾಕಿನಿ ಏನಾತತಿ ತೀ ಚಸ್ಮಾ.
ಆಯ್ತಾಳ್ರಿ.
ಡಾಕ್ಟರ್ ನೀನ್ ಅವ
ಡಾಕ್ಟ್ರ್ ನಾ ಅಲ್ರಿ, ಇವ್ರೇ ರೀ ಡಾಕ್ಟ್ರ್. ಅಲ್ಲ ಅಲ್ರಿ, ಇವ್ರೇ ರೀ ಡಾಕ್ಟ್ರ್.
ನೀ ಮಾರಿಗೆ ಹೋಗ್ತೀನಿ ನೀನು.
ಬಡದ್ನ ಮುಗಣೆ ನೆಗಡಿನ ಹೋಗ್ತತ್ ನನಗ.
ಆಯ್ತು ಆಯ್ತು
ನಿನ್ನ ಏನಾಗೈತೆ ಅಂದ್ರಿ ಇದು?
ಓ ತಡಿ, ನಾ ಹೇಳ್ತೀನಿ, ನಾ ಹೇಳ್ತೀನಿ ತಡಿ, ನಾ ಎದಕ್ಕದೀನಿ ಬರೇ ನೋಡಿ ಹೇಳ್ತೀನಿ.
ಅಲ್ಲ ಹೇಳ್ತೀನಿ ತರ್ರಲ್ಲ.
ಬಾಗಲಕೋಟ್, ಹುಬ್ಳಿ, ಬಿಜಾಪುರ್, ಮಂಗಳೂರು, ಬೆಂಗಳೂರು, ದುಬೈ ಹೋಗಿ ಬಂದ ಡಾಕ್ಟರ್ ನಾ ಅದೀನಿ.
ಹ್ಮ್
ಏಯ್ ಹೇಳಲೆ.
ನೋಡ್ರಿ, ನಮ್ ಸರ್ ಎಲ್ಲಾ ಕಡೆ ಪ್ರಶಸ್ತಿ ತಗೊಂಡಾರ್ರಿ.
ಅಲ್ಲ ಹೋಲ್ ಬಿಡ್ರಿ, ಮೊದ್ಲಕ್ಕೆ ಇದನ್ನ ನೋಡುಂಬರ್ರಿ, ನಮ್ದು ಪ್ರಾಬ್ಲಮ್ ಐತೆ ಅದ್ರ ಸರ.
ಏ ತಮ್ಮ, ಅಸಹ್ಯ ಮಾಡಕತ್ತಾನವ, ನನಗ ಅಸಹ್ಯ ಮಾಡಕತ್ತಾನ.
ಹಂಗಲ್ರಿ ಅಂದ್ರ ಅಲ್ಲ ಸರ, ಸ್ವಲ್ಪ ಅಲ್ರಿ ಒಂದ್ ಸ್ವಲ್ಪ ಪ್ರಾಬ್ಲಮ್ ಐತೆ ಅದ್ರ ನಮ್ದು ಸ್ವಲ್ಪ ನೋಡ್ರಲ್ಲ ಒಂದಿಟ ಸ್ವಲ್ಪ ಅರ್ಜೆಂಟ್ ಅದಕ್ಕೆ ನೋಡಿ.
ಬಾ ಬಾ, ಗೊತ್ತೈತ್ ಬಾ, ನಾವ್ಯಾಕ ಅಲ್ಲ
ಏ
ಹ್ಮ್ ಹ್ಮ್
ಇರ್ಲಿ, ನಾವ್ ಅಸಹ್ಯ ಮಾಡಿದಿಲ್ಲ, ನನಗೆ ಅಸಹ್ಯ ಆತಿಲ್ಲ,
ಇಲ್ ಬಿಡ್ರಿ
ಇಲ್ಲ ಇಲ್ಲ ಅಲ್ರಿ, ಹೇಳ್ರಿ
ಭಾಳ ಅಸಹ್ಯ ಆತ.
ಸರ, ಇಲ್ ಬಿಡ್ರಿ.
ಹೇಳ್ರಿ, ಏನಾತ ಹೇಳತ್ತಿದ್ದಿಲ್ರಿ ನೀವು? ಹ್ಮ್ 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 ಹೋ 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 ಹ್ಞೂ ರೀ.
ನೋಡ್ರಿ, ನಮ್ ಡಾಕ್ಟರ್ ಎಲ್ಲಾ ಕಡೆ ಪ್ರಶಸ್ತಿ ತಗೊಂಡಾರ. ಸರ್ಜರಿ ಅಂಡ್ ಭರ್ಜರಿ ರೀ ಡಾಕ್ಟರ್. ಅಂತ ಡಾಕ್ಟರ್ ಎಲ್ಲಿ ಹುಡುಕ್ಯಾಡ್ಕೊಂತ ಹೋದ್ರು ಒಟ್ಟ ಸಿಗಲ್ಲ.
ಹ್ಞೂ ಹೋ ಹೋ ಹಿಂಗನ್ರಿ.
ಬರ್ರಿ ಬರ್ರಿ
ಹ್ಞೂ ಹ್ಞೂ
ನೋಡೋಣ ನೋಡ.
ನೋಡೋಣ ಬರ್ರಿ.
ಆಯ್ತಲ್ಲ ಸರ್, ನೋಡ್ರಿ. ನಮಗರ ಹೇಳಕ್ ಬಿಡಂಗಿಲ್ಲ, 2 ತಾಸು ಮಾಡಕ್ ನೋಡ್ರಿ, ನಮ್ದೊಂದು ನಮ್ಗೆ ಚಿಂತೆ. ನೋಡಿದ್ರೇನ್ರಿ ಸರ?
ಹಾ, ಅದಕ್ಕೆ ಹೇಳೋದು ಹೇಳೆ,
ಏನಾತ್ರ ಹೇಳ್ರಿ, ಏನಾಗಿತ್ರಿ?
ಹೊಟ್ಟಿನ ಐತಿಲ್ಲ ಇದು, ಹೊಟ್ಯಾಗ
ಹಾಂ ಹಾಂ ಹ್ಞೂ ರೀ. ಹಾಂ ಅದನ ಹಾಂ ಹೇಳ್ರಿ ಹೇಳ್ರಿ ಅದ ಹೇಳ್ರಿ.
ಪಿತ್ತಕೋಶದ ಪ್ರಾಬ್ಲಮ್ ಆಗೈತಿ.
ನಾ ಹೇಳಿನಿಲ್ರಿ, ನಮ್ ಡಾಕ್ಟ್ರ ಬಾಳ ಶಾಣ್ಯಾರ.
ಏ ಅದಲ್ವ ಮಾರಾಯ,
ಏ ನೋಡು, ಹಿಂಗ ಅಸಹ್ಯ ಮಾಡ್ತಾನ ಅವ್ನು, ಡಾಕ್ಟರ್ಗೆ ಅಸಹ್ಯ ಮಾಡ್ತಾನ ಅವ.
ಅಲ್ಲ ಅಲ್ಲ ಸರ್, ಅದ ಅಲ್ರಿ ಪ್ರಾಬ್ಲಮ್.
ಅಲ್ಲ ಅಸಹ್ಯ ಅದ.
ಅಲ್ರಿ ಪ್ರಾಬ್ಲಮ್ ಅದ ಅಲ್ರಿ ಸರ್, ಅದಲ್ಲ ಅದಲ್ಲ, ಬೇರೆ ಬೇರೆ ಐತ್ರಿ ಅದು.
ಹಾ ಬರೈತೆ.
ಹೇಳ್ರಿ ಅದೇನು ಅನ್ನೋದು, ಅದು ಏನಾಗೈತೆ ಅನ್ನೋದು ಹೇಳ್ತೀನಿ ನೋಡ್ರಿ ಸರ.
ಹಾ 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 ತಡಿ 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 ತಡಿ, ಈಗ ಹೇಳ್ತ ನೋಡು. ಹಾ ಗೊತ್ತಾತ್ ಹೇಳೆ.
ಹೇಳ್ರಿ ಹೇಳ್ರಿ ಹೇಳ್ರಿ.
ನೋಡು ಹೇಳೆ, ಇದಕ್ಕ ಎರಡು ಕೊಂಬದಾವು.
ಹ್ಞೂ ಹೇಳ್ರಿಪ್ಪ ಹೇಳ್ರಿ.
ನೋಡ್ರಿ, ನಮ್ ಡಾಕ್ಟರ್ ಅಂದ್ರ ಏನ್ ತಿಳ್ಕೊಂಡ್ರಿ? ಸರ್ಜರಿ ಅಂಡ್ ಭರ್ಜರಿ ಮಸ್ತ್ ಡಾಕ್ಟರ್.
ಏನಾತ್ನಿ ಆಮ್ಯಾಗ ಇದು ಮೇನ್ ಹೆಂಗಪ್ಪ ಬೇಸ್ಮೆಂಟ್ ಅಂದ್ರೆ ನಾಲ್ಕು ಕಾಲ ಅದಾವು, ಅದ್ರ ಮ್ಯಾಗ ನಿಂತೈತಿ ಇದು.
ಹ್ಞೂ ಹ್ಞೂ ಹ್ಞೂ
ನೋಡ್ರಿ,
ಅಲ್ರಿ ಇದು ಎಲ್ಲರಿಗೂ ಗೊತ್ತೈತ್ರಿ, ಅದು ನನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ರಿ ನೀವು ಲಘು ಲಘು ಅರ್ಜೆಂಟ್.
ಮಾಡ್ತಾರ ತಡ್ರಿ ತಡ್ರಿ.
ತಡಿ ತಡಿ,
ಏ ಡಾಕ್ಟರ್ ನೀನು ಅವ್ರ
ಏ ಡಾಕ್ಟರ್ ಅವ್ರ ರೀ, ಸುಮ್ಮನೆ ಹೇಳ್ರಿ.
ಹಾ ನೋಡ್, ತಡಿ ತಡಿ, ಹೇಳೋಣ ಅದನ್ನ ಹೇಳೋಣ. ಈಗ ಏನ ನಿಂದ ಹೇಳಿ ಏನಾಗೈತಿ?
ಅಲ್ಲ ಹೇಳ್ತೀನಿ ನೋಡ್ರಿ, ನನಗ ಮೊನ್ನೆ ಎಂಗೇಜ್ಮೆಂಟ್ ಆಗೈತ್ರಿ.
ಹಾ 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 ಹಾ
ಎಂಗೇಜ್ಮೆಂಟ್ ಆಗೈತಿ. ಆ ಎಂಗೇಜ್ಮೆಂಟ್ ರಿಂಗ್ ಏನೈತಲ್ರಿ, ಅದು ಬಂಗಾರ ರಿಂಗ್ ಇತ್ತು.
ಹಾ
ಇಲ್ಲಿ ಹಿಂಗ ಮೇವ್ ಹಾಕಾಕತ್ತಿದ್ದೆ, ಮೇವ್ ಹಾಕೋ ಟೈಮ್ನಾಗ ಏನಾಗೈತಿ, ಉಂಗ್ರ ಬಿಚ್ಚ ಹೋಗ್ಬಿಟ್ಟೈತಿ, ಅದು ನುಂಗ್ ಬಿಟ್ಟೈತ್ರಿ.
ಓ
ಅದು ಅದನ್ನ ತೆಗೆದು ಕೊಡೋದೈತಿ. ನೀವು ಮಣ ಉಸಬರಿ ನನ್ ತಲಿ ಇದು ಮಾಡಾಕತ್ಬಿಟ್ರಿ, ಸ್ವಲ್ಪ ಲಘು ತೆಗೆದು ಕೊಟ್ಬಿಟ್ರೆ ನಂದು ಮುಗಿದ್ ಬಿಡ್ತೈತಿ.
ತೋರಿ ತೋರಿ ಸರ, ಐತೇನೋ ಹುಡ್ಕ್ಯಾಡು ನೋಡ್ರಿ.
ಅದ್ರ ಸಂಬಂಧ ಹೇಳೋದು
ಹೌದಾ?
ಹೌದು,
ತೆಗಿ ತೆಗಿ, ನೋಡೇ ಬಿಡ್ ತೆಗಿ. ಮೊದ್ಲ ಹೇಳ್ಬೇಕಿನವ, ಗಣ ಹುಚ್ಚದ ನೀವ.
ಅವ್ರಿಗೆ ಸಂಕಟ ಐತ್ರಿ.
ಅಲ್ರಿ ಸರ. ನಾ ಹಾಗೆ ಸುಟ್ಟು ಹೇಳ್ತೀನಿ ಹೇಳ್ತೀನಿ ಅಂದ್ರೆ ಒಟ್ಟು ಕೇಳಲ್ರಿ ನೀವು.
ಏ ಏನ್ ಹೇಳ್ತಿ ಈಗ ನೋಡಿ, 5 ಮಿನಿಟ್ ದೇಖೋ
ನೀವ್ ಹೋಗ್ಬಿಡ್ರಿ, ನಾವು ಆಮ್ಯಾಗ ಕಳಿಸ್ತೀನಿ. ಹೋರಿ ನೀವು ಹೋರಿ.
ಈಗಲೇ.
ತಮ್ಮ ಏನ್ ಸಿಗ್ಲಿಲ್ಲ? ಫಸ್ಟ್ ಟೈಮ್ ಹಿಂಗಾಗಿದ್ದಿದ್ದು. ಹಾ, ಏನ್ ಪ್ಯಾಕ್ ಮಾಡ್ಬೇಡ, ಹೋಗು. ಅವ್ರಿಗೆ ಹೇಳ್ತೇನೆ ಸಿಗ್ಲಿಲ್ಲ ಅಂತ. ಹಾ ಹಾ, ಕೈ ತಗೊಂಬರ್ತೀನಿ, ಇದು ಮಾಡು.
ಅವ್ ಸ್ವಲ್ಪ ಕೈ ತಕೊಂಡ್ಬಿಡ್ರಿ.
ಅರ ಇವ್ರನ್ನ ಸುಳ್ಳ ಕರ್ಸ್ಬಿಟ್ನಲ್ಲಪ್ಪ ಅವನು ತಲಿ ಒಂದು ಬೇಷಾಗ ಇದನ್ನ ಮಾಡಾಕತ್ತಾರ.
ಇನ್ನೊಂದು ಎಲ್ಲಿ ಹೋದ್ನು?
ಏ ಇಲ್ಲೇ ಅದಾರ, ಇಲ್ಲೇ ಅದಾರ.
ಏ ಅದಾನ ಬಾ ನೋಡುಂಬ.
ಬಂದ್ರೆ ನೋಡಿದ್ರಿ ಸರ್?
ಅಲ್ಲೇ ನಾನು ನೋಡಿದೀವ್ರಿ, ಇಡೀ ಕೈ ಯಾಕೆ ಎಲ್ಲ ಇದು ಮಾಡಿ ನೋಡ್ರಿ ಇಲ್ಲಿಗ.
ಹ್ಞೂ ರೀ. ಇಲ್ರಿ, ಅಲ್ಲೇ ಇಡ್ರಿ ನೀವು ಕೈ.
ಏನೂ ಅಲ್ಲೇನು ಸಿಗ್ಲಿಲ್ರಿ ಒಳಗೆ.
ಸಿಗ್ಲಿಲ್ರಿ?
ಏ ಸಿಗ್ಲಿಲ್ರಿ.
ಮತ್ತೆ ಎಲ್ಲಾರು ಹೋಗಿರ್ಬೇಕ್ರಿ ಅದು.
ಎಲ್ಲಿ ಇರ್ಬೇಕು? ನಾನ ಒಳಗೆ ಹೋಗಿ ನೋಡ್ರಿ, ನಾನ ಒಳಗೆ ಹೋಗಿ ನೋಡ್ರಿ.
ಅಲ್ಲ, ನೀವೇನ್ ಹೋಗಿರ್ಬಿಡ್ರಿ, ಇವ್ನ್ ಕಳ್ಸ್ರಿ, ನಾ ಹೋಗಾಕ ಒಳಗ.
ಅಲ್ರಿ ಸರ, ಅದ್ನೇನ್ ಕೋಲಿ ಮಾಡಿರೇನ್ರಿ? ಏನ್ ರೂಮ್ ಮಾಡ್ರಿ ಒಳಗ್ ಹೋಗಾಕ?
ಎಲ್ಲಾರ ಮಿಸ್ ಆಗೈತ್ರಿ ಅದು, ಆಗ
ಏನ್ರಿ
ಏ ಇಲ್ ಬಿಡ್ರಿ, ಅದ್ನೇನ್ ಬಿಡ್ರಿ, ನಮ್ಗ ನಮ್ ಪೀಸ್ ಕೊಡ್ರಿ, ನಾವ್ ಹೋಗ್ಬೇಕು.
ಹೋಗೈತ್ರಿ ಅದು. ಹ್ಮ್
ಅಲ್ರಿ ಅದ್ ಏನ್ರ ಕರಿಗಿರ್ಬೇಕು, ಏನ್ರ ಆಗಿರ್ಬೇಕು ಬಿಡವ್. ನಮ್ ಪೀಸ್ ಕೊಡ್ರಿ, ನಾವ್ ಇಲ್ಲೇ ದುಬೈಕ್ ಹೋಗ್ಬೇಕು, ನಮ್ ಪೇಷಂಟ್ ಭಾಳ ಅದಾವ. ಏ ಹೇಳು.
ಸರ, ನಾವು ಮುಂದ್ ಹೋಗ್ಬೇಕ್ರಿ, ಕೆಲಸ ಐತಿ.
ದುಬೈಕ್ ಹೋಗ್ಬೇಕ್ರ?
ಫೀಸ್ ಕೊಟ್ಬಿಡ್ರಿ, ಜಲ್ದಿ ಹೋಗ್ತೀವಿ.
ಹಾ
ಅಲ್ಲ, ದುಬೈಕ್ ಹೋಗ್ಬೇಕ್ರ? ಅಲ್ಲ, ದುಬೈಕ್ ಹೋಗ್ಬೇಕ್ರ?
ಹೌದ್, ದುಬೈಗೆ ಅದಾವ ಎಲ್ಲ ನಮ್ ಪೇಷಂಟ್ ಭಾಳ ಅದಾವ ಇಲ್ಲಿ, ಎಮ್ಮಿ ಪೇಷಂಟ್.
ಆಯ್ತ, ಕೊಡ್ತೀನಿ ನೋಡ್ರಿ. ಸೇಫ್ಟಿಗೆ ಇಲ್ಲಿ ಮೊಬೈಲ್ ಇಟ್ಟಿದ್ದೀರ ನಾನು, ಯಾಕಂದ್ರ ಬಂಗಾರ ಉಂಗ್ರ ಆಗತ್ತಲ್ಲ ಎಲ್ರ.
ಅಂದ್ರ ನಮ್ಮ ಮ್ಯಾಗ ವಿಶ್ವಾಸ ಇಲ್ಲ, ತಗಲ್ ಸುಳೆ ಮಕ್ಳು ಅಂತ ಟೀ ಕ್ಯಾಮ್ರಾ, ಹೌದಿಲ್ಲ?
ಏ ಆತರ ಅಲ್ರಿ ಸರ, ಅಂದ್ರ ಏನಾಗೈತ್ರಿ, ಈಗ ನೀವು ತೆಗಿತಿರ್ತೀರಿ, ಎಲ್ರ ಮಿಸ್ ಆಗಿ ಎಲ್ಲಿ ಕಂಟ್ಯಾಗ ಗಿಂಟ್ಯಾಗ ಎಲ್ರ ಬೀಳ್ಬಾರ್ದು ಅನ್ನೋ ಉದ್ದೇಶಕ್ಕೆ ಅಟ್ಟ.
ಹಾ ಬಿದ್ದು ತಗೊಂಡಿಂದಾರ, ಬಿದ್ದು ತಗೊಂಡಿಂದಾರ.
ಏ ಹಂಗಲ್ರಿ, ತಗೊಳೋದು ಆತರ ಏನಿಲ್ರಿ, ಆತರ
ಹಾ
ಸರ ಸರ ಒಂದ್ 5 ನಿಮಿಷ ರೀ, ಸ್ವಲ್ಪ ಇಲ್ಲೇ
ಏನಿಲ್ರಿ.
ತಡಿಯೋ, ಆ ಮೊಬೈಲ್ ಇಟ್ಟಾನಂತ, ಅದು ನಮ್ಯಾಗ ದಾಳಿ
ಇಲ್ಲ ಸರ್, ನಂಬಿಕೆ ಐತ್ರಿ, ಆತರ ಏನಿಲ್ರಿ.
ಇಸ್ಕೊಂಬರ್ರಿ, ಇಸ್ಕೊಂಡ್ ಬಂದ್ಬಿಡ್ರಿ ಸರ್.
2 ಸೆಕೆಂಡ್ ತೊಗೊಂಡ್ಬಿಡ್ತಾರೆ, ತೊಗೊಂಬರ್ತಾರೆ ಮೊಬೈಲ್ ತೊಗೊಂಬರ್ತಾರೆ.
ತೋರ್ಸ ಬಿಡಲ್ಲ
ತೊಗೊಂಬರ್ತೀನಿ ಸರ್, ಒಂದಕ್ಕರ ಹೋಗಿ ಬರ್ತೀನಿ ಬಿಡ್ರಿ ಸರ್.
ನೋಡು. ಒಂದ್ ಬಾಟ್ಲಿ ಹೋಗೋದು ಇಲ್ಲೇ ಹೋಗಿ ನಡಿತೈತಿ, ಒಂದ್ ಬಾಟ್ಲಿ ಹೋಗೋದು ಇಲ್ಲೇ ಹೋಗಿ ನಡಿತೈತಿ, ಎಲ್ಲಿ ಹೋಗ್ಬೇಡ.
ಸರ್ ಸುಮ್ಮನೆ
ಏನಾತ್ ಬರ್ತಾರೆ ಅವ್ನು ನೋಡ್ತಾನಂತ.
ನಾ ಹೋಗ್ತೀನಿ ಬಿಡ್ರಿ, ಹಿಮಾಲ್ರ ಹಾಕೊಳಕ್ ಬಿಡ್ರಿ ಸರ್, ಪ್ಲೀಸ್ ರೀ
ಏ ನಕೋ ಚೋಡು, ಖೇಲ್ ಕತಮ್ ನಾಟಕ ಬಂದ್.
ಹಾಂ ಬಂತಾರೆ ಸರ್, ಬಂದ್ ಬಂದ್.
ಸರ. ಒಂದ್ 5 ನಿಮಿಷ ರೀ, ಹಿಮಾಲ್ ಹಾಕೊಂಡ್ ಬರ್ತೀನಿ.
ಹೆಂಡ್ಯಾಗ ಉಂಗ್ರ ಬಿದ್ದಿತ್ತಂದ್ರ ಗುಮ್ರೇವ್ ಗುಮ್ರೇವ್.
ಹಾಂ ಸರ್, ಚೆಕ್ ಮಾಡತ್ತೀನಿ ನೋಡ್ರಿ. ಇಲ್ಲ ಅಂದ್ರೆ ಏನ್ರಿ, ಅಕಸ್ಮಾತ್ ನೀವು ಗುದ್ದಾರ ಕೆಲಸ ಮಾಡಿರ್ತೀರಿ, ಕಂಟೆ ಪಂಟೆ ಬಿದ್ದಿತ್ತಂದ್ರ ಮತ್ತೆ ಸಿಗ್ಲಿಲ್ಲ ಅಂತಂದ್ರ ಸಿಗ್ಲಿಲ್ಲ ಅಂತ ಅನ್ಕೋಬಾರ್ದ್ರಿ.
ಹೌದು. ಏ 12 24 ಐತಿ.
ಸಿಕ್ತಂತ ತಿಳ್ಕೊರಿ, ಮತ್ತೆ ಎಲ್ಲಾ ಕಡೆಗೂ ಹವಾ ಆಕತ್ತಿ. ಉಂಗುರ ಬಂಗಾರ ಉಂಗುರ ಹುಡುಕಿ ಕೊಟ್ರು, ಒಂದ್ ಜೋಡಿ ಜೋಡಿ ಒಂದ್ ಮಾಡಿದ್ರ ಅಂತ ಏನೋ ಒಂದ್ ಬರ್ತಾವಲ್ಲ.
ಏ ಹೌದು, ಮೊದ್ಲ ದೇಶದಿಂದ ದೇಶ ಅಡ್ಡಾಡವನ, ದೇಶದಿಂದ ದೇಶ ಅಡ್ಡಾಡವನ.
ಹಾ ಅದ ಅದ ಸರ್, ಚೆಕ್ ಮಾಡ್ತಾರೆ ಎಲ್ಲಿ ಐತ್ ನೋಡೋಣ.
ಹೌದು ಹೌದು, ತೋರ್ಸು. ಅವ್ರಿಗೆ ಹೇಳ್ತೇನೆ ಸಿಗ್ಲಿಲ್ಲ ಅಂತ. ಹಾ ಹಾ, ಕೈ ತಗೊಂಬರ್ತೀನಿ, ಇದು ಮಾಡು.
ಅವ್ ಸ್ವಲ್ಪ ಕೈ ತಕೊಂಡ್ಬಿಡ್ರಿ.
ಹಾ
ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡ್ ಬರುತ್ತೆ.
ಬಂಗಾರ ಉಂಗುರ ಸಿಕ್ಕಿದ್ರ ಮಸ್ತ್ ಐತಲ್ಲ. ಆ ಸಿಕ್ತಿ. ಉಪ್ಪು ಬಂಗಾರ ಉಂಗುರ ಸಿಕ್ತಿ.
ಸಿಕ್ತನ್ರಿ?
ಇಲ್ಲ ಇಲ್ರಿ, ಸಿಕ್ಕಿಲ್ಲ.
ಇಲ್ರಿ? ಮತ್ತೇನ್ರಿಪ್ಪ, ಎಷ್ಟೋ ತನಕ ನೋಡ್ರಿ ಸಿಗ್ಲಿಲ್ರಿ.
ಇಲ್ಲ ಇಲ್ರಿ, ಸಿಕ್ಕಿಲ್ರಿ.
ಏ ಬಾಯ್ಲೆ ಉಂಗ್ರ ತಗೊಂಡ್ ಸರ, ನಿಮ್ ಹೆಸರು ಕೆಡ್ಸಿಡವ್ರಿ ಇವೆಲ್ಲ.
ನಮ್ಮಂತ ಹೆಸರು ಕೆಡಿಸಿಡ್ತಾನೆ ನೀವು.
ಯಾವದಿಯೋ ನೀನ? ಇಷ್ಟ ದಿವಸ ಎಮ್ಮಿ ಮಕ್ಳಿಗೆ ಕಾದಿನಿ, ಮತ್ತೆ ಇನ್ ಹೆಣ್ ಮಕ್ಳಿಗೆ ಕಾಯ್ಬೇಕನ? ಏ ಬರ್ಲಿ, ಇಲ್ಲ ಕಟ್ಟಾಕ್ ಬರ್ಲಿ ಅವ್ರನ್ನ.
ಕಟ್ಟಾಕ್ರಿ ನಾವು.
ತೋರ್ ತೋರ್ ತೋರ್ಲಿ, ಬಡ ಬಡ ತೋರ್.
ಬ್ಯಾಡ್ರಿ ಸರ, ಸರ ತಪ್ಪಾಗೈತ್ರಿ
ಏ ಅಲ್ಲ, ಬುಟ್ಟಿ ತೊಂಬಳಿ, ಇಲ್ಲೇ ಕುಂದ್ರಬೇಕು ನೀವು. ಬಾ ಕುಂದ್ರ ಬಾ ಇಲ್ಲಿ.
ಸರ, ತಪ್ಪಾಗೈತ್ರಿ
ನಿಮ್ಮ ಹೆಸರು ಕೆಡ್ಸಿಟ್ಟಾರ, ಎದಕ್ ಕರ್ಕೊಂಡ್ ಹಾಕಿರ್ತಾರಲ್ಲ?
ತುರ್ತು ಕೆಡ್ತೈತಿ ಅವನ ಗುಮ್ಮಿ ಹ್ಯಾಂಡ್
ಸರ, ತಪ್ಪಾಗೈತ್ರಿ. ಒಂದ್ಸಲ ನುಂಗಿನ್ರಿ, ತಪ್ಪಾಗೈತ್ರಿ.
ಅಲ್ಲ, ಅದ ಈಗ ಬೇಕಾದ ಉಂಗ್ರದ 40,000 ರೂಪಾಯಿ ನಾ ಹುಡುಗಿ ಕೊಟ್ಟಿದ್ದದ.
ಅವನ.
ನುಂಗಿನ್ರಿ, ನುಂಗಿನ ಹೊಟ್ಟೆಗೈತ್ರಿ.